ಹಾಯ್, ಇವತ್ತು ಬಿಂದುಸಾರನ ಬಗ್ಗೆ ಚಿಕ್ಕದಾಗಿದೆ, ಅದನ್ನು ಹೇಳೋಣ ಅಂತ ಈ ಟೈಮಲ್ಲಿ ಬಂದಿದ್ದೀನಿ. ಬಿಂದುಸಾರ ಈತ ಚಂದ್ರಗುಪ್ತನ ಮಗ. ಬಿಂದುಸಾರ ಚಂದ್ರಗುಪ್ತನ ಮಗ ಆಗಿರ್ತಾನೆ. ಈತ ಬಿಂದುಸಾರನ ತಾಯಿ ದುರ್ಧರ. ದುರ್ಧರ ಬಿಂದುಸಾರನ ತಾಯಿ. ಈ ಚಂದ್ರಗುಪ್ತನ ಬಗ್ಗೆ ನಿನ್ನೆ ನೋಡಿದ್ವಿ, ಬೆಸ್ಟ್ ಪರ್ಸನ್, ಅದಕ್ಕೋಸ್ಕರ ಅಷ್ಟು ದೊಡ್ಡ ಸಾಮ್ರಾಜ್ಯವನ್ನು ಕಟ್ಟಿದ ಅಂತ. ಅವನ ಮಗ ಈತ ಬಿಂದುಸಾರ. ಬಿಂದುಸಾರನ ಬಗ್ಗೆ ಭಾಳಷ್ಟು ಹೇಳೋದೇನಿಲ್ಲ, ಚಿಕ್ಕದಾಗೆ ಹೇಳಿ ಮುಗಿಸುವಂಥದ್ದು. ಬಟ್ ಬಿಂದುಸಾರ ಒಂಚೂರು ಗೊತ್ತಿರಲಿ ಅಂತ ಅಂದ್ಕೊಂಡು ಕಾನ್ಸೆಪ್ಟ್ ತೊಗೊಂಡು ಬಂದಿರೋದು. ಒಂದು ಸ್ವಲ್ಪ ಹೊತ್ತರಲ್ಲೇ ಮುಗಿದೋಗುತ್ತೆ. ಓಕೆ, ಈ ಗ್ರೀಕ್ ಬರಹಗಾರರೇನಿದಾರಲ್ಲ, ಬಿಂದುಸಾರನ ಕುರಿತು ಕೆಲವೊಂದಿಷ್ಟು ವಿಚಾರಗಳನ್ನ ಹೇಳ್ತಾರೆ. ಆಮೇಲೆ ಬಿಂದುಸಾರ ಅವನಿಗೆ ಕೊಟ್ಟಿರುವಂಥ ಹೆಸರುಗಳನ್ನು ಕೂಡ ಹೇಳ್ತಾರೆ. ಹಾಗಾಗಿ ಗ್ರೀಕ್ ಲೇಖಕರು ಬಿಂದುಸಾರನಿಗೆ ಏನಂತ ಕರೀತಾರೆ ಅಂತಂದರೆ ಅಮಿತ್ರಘಾತ, ಅಮಿತ್ರಘಾತ ಅಂತ ಕರೀತಾರೆ, ಅಥವಾ ಅಮಿತ್ರ ಕಾಡ ಅಂತಲೂ ಕೂಡ ಕರೀತಾರೆ. ಅಮಿತ್ರಘಾತ ಅಥವಾ ಅಮಿತ್ರ ಕಾಡ ಅಂತ ಕರೀತಾರೆ. ಯಾಕೆ ಈ ಥರ ಕರೀತಾರೆ ಅಂದರೆ, ಹಂಗೆ ಅಂದರೆ ಏನಪ್ಪ ಅಂತಂದ್ರೆ ಶತ್ರು ವಿನಾಶಕ ಅಂತ ಅರ್ಥ. ಮಿತ್ರಗಾಡ ಅಥವಾ ಅಮಿತ್ರಘಾಡ ಅಂದ್ರೆ ಈ ಪದದ ಅರ್ಥ ಶತ್ರು ವಿನಾಶಕ. ಈ ಹೆಸರಿಂದ ಗ್ರೀಕ್ ಲೇಖಕರು ಅವನನ್ನು ಕರೀತಾರೆ. ಯಾಕಂದರೆ ಶತ್ರುಗಳನ್ನು ಯಾರನ್ನೂ ಉಳಿಸ್ಕೊಳ್ಳಿಲ್ಲ ಅಂತ, ಎಲ್ಲರನ್ನೂ ಸರ್ವನಾಶ ಮಾಡಿಬಿಟ್ಟ ಅಂತ. ಆದರೆ ಬಿಂದುಸಾರ ಸಾಮ್ರಾಜ್ಯವನ್ನು ಎಷ್ಟು ದೊಡ್ಡದಾಗಿ ವಿಸ್ತರಣೆ ಮಾಡಿದ, ಎಷ್ಟು ದೊಡ್ಡ ಸಾಮ್ರಾಜ್ಯವನ್ನು ಕಟ್ಟಿದ ಅನ್ನೋದಕ್ಕೆ ಪುರಾವೆಗಳು ಇಲ್ಲ. ಬಿಂದುಸಾರ ಯಾರನ್ನ ಗೆದ್ದ, ದಕ್ಷಿಣಕ್ಕೆ, ಉತ್ತರಕ್ಕೆ, ಪೂರ್ವ ಪಶ್ಚಿಮ ಭಾರತದ ಎಲ್ಲ ದಿಕ್ಕಿನಲ್ಲಿಯೂ ತನ್ನ ಸಾಮ್ರಾಜ್ಯನ ವಿಸ್ತರಿಸಿದ. ಬಟ್ ಅದಕ್ಕೆ ದಾಖಲೆಗಳಿಲ್ಲ. ಹಾಗಾಗಿ ಅದು ಒಂದು ಪ್ರಶ್ನಾರ್ಥಕವಾಗಿ ಉಳ್ಕೊಂಡ್ಬಿಟ್ಟಿದೆ. ಯಾರು? ಬಿಂದುಸಾರನ ಬಗ್ಗೆ. ಆದರೆ ಅವನ ಕಾಲದಲ್ಲಿ ಸಾಮ್ರಾಜ್ಯ ಎಲ್ಲಿತ್ತಂದರೆ ಉತ್ತರದ ಆಲ್ಮೋಸ್ಟ್, ಅಂದರೆ ಉತ್ತರ ಭಾಗದ ಆಲ್ಮೋಸ್ಟ್ ಪ್ರದೇಶಗಳು, ದಕ್ಷಿಣಕ್ಕೆ ನೋಡೋದಾದರೆ ದಕ್ಷಿಣ ಮೈಸೂರು ಸಂಸ್ಥಾನದ ಅಥವಾ ಮೈಸೂರು ರಾಜ್ಯದ ಚಿತ್ರದುರ್ಗದವರೆಗೂ ಬಿಂದುಸಾರ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಿದ. ಅಂದರೆ ಕರ್ನಾಟಕದವರೆಗೂ, ಚಿತ್ರದುರ್ಗದವರೆಗೂ ಅವನ ಸಾಮ್ರಾಜ್ಯ ಬಂದಿತ್ತು ಅಂತ, ಇತ್ತು ಅಂತ.
ಯಾಕೆ ಅಲ್ಲಿವರೆಗೂ ಬಂದಿತ್ತು, ಮುಂದೆ ಯಾಕೆ ಹೋಗಲಿಲ್ಲ ಅಂದರೆ, ದಕ್ಷಿಣ ಭಾರತನ ಸಂಪೂರ್ಣವಾಗಿ ಮೌರ್ಯರು ತಮ್ಮ ವಶಕ್ಕೆ ತೆಗೆದುಕೊಳ್ಳೋಕ್ಕಾಗಲಿಲ್ಲ, ಗೆಲ್ಲಕ್ಕಾಗಲಿಲ್ಲ ಅಂತ. ಆದರೆ ಎಲ್ಲ ಭಾರತದ ಬಹುಭಾಗ ಪ್ರದೇಶವನ್ನು ಗೆದ್ದರೂ ಕೂಡ ದಕ್ಷಿಣದ ಕೆಲವು ಭಾಗಗಳನ್ನು ಗೆದ್ಕೊಳ್ಳಿಕ್ಕಾಗಲಿಲ್ಲ. ಯಾಕಾಗಲಿಲ್ಲ ಅಂದರೆ ಇನ್ನೊಂದು ಒಂದೊಂದು ಏನೋ ಒಂದು ಸಣ್ಣ ಸ್ಟೋರಿ ಹೇಳಬೇಕು ಅಂತ ಅನ್ನಿಸ್ತದೆ ನೋಡಿ. ಚಿಕ್ಕ ವಯಸ್ಸಲ್ಲಿ ಮಕ್ಕಳಿಗೆ ನಾವು ಹೇಳ್ಕೊಡುವಂಥದ್ದು ಅಥವಾ ನಮಗೆ ನಾವು ಚಿಕ್ಕವರಿದ್ದಾಗ ನಮಗೆ ಹೇಳಿಕೊಟ್ಟಿರುವಂಥ ಒಂದು ಸಣ್ಣ ಗೀತೆ ಏನು? ಆನೆ ಬಂತೊಂದು ಆನೆ, ಯಾವ ಊರಾನೆ, ಬಿಜಾಪುರದ ಆನೆ, ಇಲ್ಲಿಗೆ ಯಾಕೆ ಬಂತು, ಹಾದಿ ತಪ್ಪಿ ಬಂತು. ಆಮೇಲೆ ಮತ್ತೊಂದು ಲೈನ್ ಏನೋ ಇದೆ, ಹಾದಿ ಬೀದಿಗೆ ಚಿನ್ನವನ್ನು ಹಾಕ್ಕೊಂತ ಬಂತು, ಹಿಂಗೇನೋ ಇನ್ನೊಂದು ಲೈನ್ ಇದೆ. ಇದನ್ನು ಕೇಳಿತ್ತು ನಾವು, ಆನೆ ಬಂತೊಂದು ಆನೆ, ಯಾವ ಊರ ಆನೆ, ಬಿಜಾಪುರ ಆನೆ ಅಂತ. ಯಾಕೆ ಹುಟ್ಕೋತದು ಹಾಡು, ಯಾಕೆ ಹುಟ್ಕೋತಂತ ಗೊತ್ತಾ? ಬಿಜಾಪುರ ಆನೆ ಅಂದ್ರೆ ಯಾಕೆ ಅಂತೀವಿ, ಹಾದಿ ತಪ್ಪಿ ಯಾಕೆ ಬಂತು? ಕೆಲವೊಂದಿಷ್ಟು ಸುಮ್ಮನೆ ಕೇಳಿದಾಗ ಏನು ಹೇಳೋರು, ಆನೆ ಅಂದ್ರೆ ದೊಡ್ಡದಿತ್ತಪ್ಪ, ಬಿಜಾಪುರ ಆನೆ ಫೇಮಸ್ ಇತ್ತೇನೋ, ಅದಕ್ಕೋಸ್ಕರ ಹಾಗೆಲ್ಲ ಅಂತ. ಬಟ್ ಹಾಗೇನಿಲ್ಲ. ವಿಜಯನಗರ ಸಾಮ್ರಾಜ್ಯ ಅವ್ರ ಜೊತೆ ಬಹಮನಿ ಸುಲ್ತಾನರು ಯುದ್ಧ ಮಾಡ್ತಾರೆ, ರಕ್ಕಸ ತಂಗಡಿ ಯುದ್ಧ. ಈ ಬಿಜಾಪುರ, ಬೀದರು, ಗುಲ್ಬರ್ಗ, ಆಮೇಲೆ ನಾಲ್ಕು ಗೋಲ್ಕೊಂಡ ಇವರೆಲ್ಲರೂ ಸೇರಿ ಯುದ್ಧ ಮಾಡ್ತಾರೆ. ರಕ್ಕಸ ತಂಗಡಿ ಯುದ್ಧ ಮಾಡ್ತಾರಲ್ಲ, ರಾಕ್ಷಸ ತಂಗಡಿ ಅಥವಾ ರಕ್ಕಸ ತಂಗಡಿ ಅಥವಾ ತಾಳಿಕೋಟೆ ಯುದ್ಧ ಹಿಂಗೆ ಕರಿತೀವಲ್ಲ, ಅಲ್ಲಿ ಅಳಿಯ ರಾಮರಾಯನನ್ನು ಸೋಲಿಸ್ತಾರೆ. ಸೋಲಿಸಿದ್ದಾದಮೇಲೆ ಅಲ್ಲಿನ ಸಂಪತ್ತು ಅಂದರೆ ಒಂದು ನಾವು ಒಂದು ಊರಿಗೆ ಹೋಗ್ಬೇಕಾದ್ರೆ ದುಡ್ಡು ಓದಿರ್ತೀವಲ್ಲ, ಒಂದು ಊರಿಂದ ಒಂದು ಊರಿಗೆ ಹೋಗ್ಬೇಕಾದ್ರೆ ದುಡ್ಡು ಓದಿರ್ತೀವಿ. ಹಾಗೆ ಒಂದು ಸಾಮ್ರಾಜ್ಯ ಇನ್ನೊಂದು ಸಾಮ್ರಾಜ್ಯದ ಜೊತೆ ಯುದ್ಧ ಮಾಡಬೇಕಾಗಿದ್ರೆ ಹೋಗಬೇಕಾದ್ರೆ ಒಂದು ಸ್ವಲ್ಪ ಸಂಪತ್ತನ್ನು ಓದಿರ್ತಾರೆ. ಯಾಕಂದ್ರೆ ಖರ್ಚಿಗೆ ಬೇಕು, ಅದಕ್ಕೆ ಇದಕ್ಕೆ ಬೇಕು ಅಂತ ಓದಿರ್ತಾರಲ್ಲ. ಹಂಗೆ ಓದಿರುವಂತಹ ವಿಜಯನಗರ ಸಾಮ್ರಾಜ್ಯದ ಬಿಡಾರ ಅಂದರೆ ಒಂದು ಗುಡಿಸ್ಲು ಹಾಕೊಂಡು ಒಂದು ಸ್ವಲ್ಪ ಬಿಡಾರ ಹಾಕ್ಕೊಂಡಿರ್ತಾರಲ್ಲ, ಆ ಬಿಡಾರಲ್ಲಿ ಚಿನ್ನವನ್ನು ಆ ಕಡೆ ಈ ಕಡೆ ಖರ್ಚಿಗೆ ಅಂತ ಇಟ್ಟಿರ್ತಾರೆ. ಬಟ್ ಯುದ್ಧ ಸೋತರು. ಸೋತಾದ್ಮೇಲೆ ಇವ್ರು ನಾಲ್ಕು ಮನೆತನದವರು ವಿಜಯನಗರ ಸಾಮ್ರಾಜ್ಯ ಶತ್ರುಗಳು, ಅವ್ರು ಬಂದು ಆ ಬಿಡಾರದ ಮೇಲೆ ದಾಳಿ ಮಾಡ್ತಾರೆ. ಬಿಡಾರದ ಮೇಲೆ ದಾಳಿ ಮಾಡಿದ್ರೆ ಅಲ್ಲಿರುವಂತಹ ಒಟ್ಟು ಸಂಪತ್ತನ್ನು 10 ದಿನ ಲೂಟಿ ಮಾಡ್ತಾರಂತೆ. ಬರೀ ಬಿಡಾರದ ನೀರು ಸಂಪತ್ತನ್ನು 10 ದಿನ ಲೂಟಿ.
ಬಹುತೇಕ 700 ಆನೆಯೇನೋ, ಮೇ ಬಿ ಅಕ್ಯುರೇಟ್ ಗೊತ್ತಿಲ್ಲ, ಆನೆಗಳ ಮೇಲೆ ಸಂಪತ್ತನ್ನು ಏರಿಸಿ ಏರಿಸಿ ಕಳಿಸ್ತಾರೆ. ಎಲ್ಲ ಬಿಜಾಪುರಕ್ಕೆ ಹೋಗುತ್ತು, ಗೋಲ್ಕೊಂಡ ಹೋಗುತ್ತು, ಗುಲ್ಬರ್ಗ ಎಲ್ಲ ಅವ್ರವ್ರ ಸಾಮ್ರಾಜ್ಯಕ್ಕೆ ಹೋಯ್ತು. ಹೋಗಬೇಕಾದ್ರೆ ಒಂದು ಸ್ವಲ್ಪ ಆನೆಗಳು, 1, 2, 3 ಇಷ್ಟೇ ಇರಬೇಕು ಆನೆ. ಅದು ಬಿಜಾಪುರಕ್ಕೆ ಹೋಗಲಿಲ್ಲ, ಬೇರೆ ಕಡೆ ಹೋಗಿಬಿಡ್ತು. ಅಂದ್ರೆ ಸಿಂಗಲ್ ಸಿಂಗಲ್ ಆಗಿ ದಾರಿ ತಪ್ಪಿ ಹೋಗಿಬಿಡ್ತು. ಹೋಗಬೇಕಾದ್ರೆ ಸಣ್ಣ ಹಳ್ಳಿಗೆ ಆನೆ ಹೋಯ್ತಂತದು. ಸಣ್ಣ ಹಳ್ಳಿಗೆ ಆನೆ ಹೋದ ತಕ್ಷಣ ಹೋಗುವಾಗ ಆನೆ ಮೇಲೆ ಡುಬ್ಬದ ಮೇಲೆಲ್ಲ ಕಾಯಿನ್ಗಳು, ದುಡ್ಡು, ಅದು ಇದು ಬಂಗಾರದೆಲ್ಲ ಬಿದ್ಕೊಂತ ಹಾದಿಯಲ್ಲಿ ಬಿದ್ಕೊಂತ ಹೋಗಿ ಹೊಂಟಿತ್ತು. ಅಲ್ಲಿನ ಜನ ಆನೆ ನೋಡಿದರು. ಆನೆ ಬಂತು, ಒಂದು ಆನೆ ಆನೆ ಬಂತು. ಯಾವ ಊರ ಆನೆ ಇದು? ಅವು ಬಿಜಾಪುರ ಆನೆ. ಇಲ್ಲಿಗೆ ಯಾಕೆ ಬಂತು? ಹಾದಿ ತಪ್ಪಿ ಬಂತು. ಗೊತ್ತವ್ರಿಗೆ ವಿಜಯನಗರ ಸಾಮ್ರಾಜ್ಯವನ್ನು ಲೂಟಿ ಮಾಡ್ಕೊಂಡು ಆನೆಗಳು ಹೊಂಟಿದ್ದಾವೆ, ಅದು ಒಂದು ಆನೆ ಈ ಕಡೆ ದಾರಿ ತಪ್ಪಿ ಬಂತು ಅಂತ ಈ ಥರ ಹುಟ್ಟಿರುವಂಥ ಸಾಲದು. ಗೊತ್ತಾಯ್ತಾ? ನೋಡಿ ನೆಕ್ಸ್ಟ್, ಮೈಸೂರಿನ ಚಿತ್ರದುರ್ಗದವರೆಗೂ ಅವರ ಸಾಮ್ರಾಜ್ಯ ವಿಸ್ತರಣೆ ಆಗಿತ್ತು. ಬಿಂದುಸಾರ ದಕ್ಷಿಣ ಭಾರತವನ್ನು ಸಂಪೂರ್ಣವಾಗಿ ಗೆಲ್ಲಲಿಕ್ಕಂತೂ ಆಗಲಿಲ್ಲ ಅಂತ. ಆಮೇಲೆ ಗ್ರೀಕ್ ದೇಶದ ಡೈಮಾಕಸ್ ಎಂಬ ಒಬ್ಬ ರಾಯಭಾರಿಯನ್ನು ಈ ಬಿಂದುಸಾರ ಹೊಂದಿದ್ದ. ಗ್ರೀಕ್ ದೇಶದ ಡೈಮಾಕಸ್ ಎಂಬುವವನು ಕೂಡ ಅಲ್ಲಿ ರಾಯಭಾರಿಯಾಗಿದ್ದ ಅಂತ ಬಿಂದುಸಾರ. ಬಿಂದುಸಾರ ಅನೇಕ ಪುತ್ರ ಮತ್ತು ಪುತ್ರಿಯರನ್ನು ಒಳಗೊಂಡಿದ್ದ. ಅಂದರೆ ಬಿಂದುಸಾರನಿಗೆ ಸಾಕಷ್ಟು ಮಕ್ಕಳಿದ್ರಂತೆ, ಸಾಕಷ್ಟು ಮಕ್ಕಳಿದ್ರಂತೆ. ಯಾರಿಗೆ? ಬಿಂದುಸಾರನಿಗೆ ಸಾಕಷ್ಟು ಮಕ್ಕಳಂದ್ರೆ ಎಷ್ಟಿದ್ರು? 1 2 3 4 5 6 7 8 9 10 11 12 13 20 30 35 40 50 ಅಲ್ಲ, 101 ಜನ. ಅಂದರೆ ಹತ್ತತ್ರ 100 ಜನ ಹೆಣ್ಮಕ್ಳು ಇದ್ದರು, ಗಂಡು ಮಕ್ಕಳು ಇದ್ರಂತೆ. ಅಂದರೆ ಟೋಟಲಾಗಿ 100 ಜನ ಬಿಂದುಸಾರಿನ ಮಕ್ಕಳು. ಅದರಲ್ಲಿ ಎಲ್ಲರೂ ಇರ್ತಾರೆ. ಅದರಲ್ಲಿ ದೊಡ್ಡ ಮಗನೂ ಕೂಡ ರಾಯಭಾರಿಯಾಗಿ ಕೆಲಸ, ರಾಯಭಾರಿ ಅಲ್ಲ, ರಾಜನಾಗಿ ಕೆಲಸ ಮಾಡ್ತಿದ್ದ. ಅಂದ್ರೆ ಆತ ಸುಸೀಮನು. ಬಿಂದುಸಾರನ ಮೊದಲ ಮಗನ ಹೆಸರು ಸುಸೀಮ. ಈತ ತಕ್ಷಶಿಲೆಯ ನಾಯಕನಾಗಿ ಕೂಡ ಇದ್ದ, ಅಂದರೆ ತಂದೆ ಇರುವಂಥ ಜಾಗದಲ್ಲಿ. ಆದರೆ ಈತ ತಕ್ಷಶಿಲೆಯಲ್ಲಿ ಎದ್ದಿರುವಂತಹ ದಂಗೆಗಳು, ದಂಗೆಗಳು ಅಂದರೆ ಗೊತ್ತಲ್ಲ, ಈ ಪ್ರಜೆಗಳನ್ನು ಚೆನ್ನಾಗಿ ನೋಡ್ಕೊಂಡಿಲ್ಲಪ್ಪ ಅಂತಂದರೆ ಒಂದು ಗುಂಪು ಕಟ್ಕೊಂಡು ದಂಗೆ, ರಾಜನ ಅಪೋಸಿಟಾಗಿ ದಂಗೆ ಮಾಡೋದು. ರಾಜ ಏನೋ ಟ್ಯಾಕ್ಸ್ ಹೆಚ್ಚು ಮಾಡಿದ, ಅಥವಾ ರಾಜ ಭಾಳ ದಬ್ಬಾಳಿಕೆ ಮಾಡಿದ, ರಾಜ ಚೆನ್ನಾಗಿ ನೋಡ್ಕೋತಿಲ್ಲ, ಅಥವಾ ರಾಜನ ಆಸ್ಥಾನದಲ್ಲಿ ಹಿಂಗೇನೋ ತಪ್ಪುಗಳು ನಡೀತಾ ಇದೆ, ಅದಕ್ಕೋಸ್ಕರ ದಂಗೆ ಏಳೋದು. ಈ ಥರ ದಂಗೆ ಎದ್ದಿರುವಂಥ ಸಮಯದಲ್ಲಿ ಈ ಸುಸೀಮನು ಅದನ್ನು ದಮನ ಮಾಡೋದ್ರಲ್ಲಿ ವಿಫಲ ಆಗ್ತಾನೆ. ಸುಶೀಲನಿಗೆ ಅದನ್ನು ಎದುರ್ಸೋಕ್ಕಾಗೋದಿಲ್ಲ. ಮನೆಯಲ್ಲಿ ಕಿರುಕುಳ ಮಾಡ್ತಿರ್ತೀವಲ್ಲ, ದುಡ್ಡು ಬೇಕು, ಅದು ಬೇಕು, ಬಟ್ಟೆ ಬೇಕು, ಅದು ಬೇಕು, ಇದು ಬೇಕು ಅಂತ ನಾವು ಭಾಳ ಮಾಡ್ತಿರ್ತೀವಿ. ಆ ಥರ ದಂಗೆ ಏಳೋದಂದರೆ ರಾಜನ ವಿರುದ್ಧವಾಗಿ. ಹಾಗಾಗಿ ಈ ದಂಗೆಯನ್ನು ವಿಫಲ ಮಾಡಲಿಕ್ಕೆ ವಿಫಲವಾಯಿತು. ಯಾರಿಂದ? ಈ ಸುಸೀಮ ಅನ್ನೋದು ಅದನ್ನು ಎದುರ್ಸೋಕ್ಕಾಗಿಲ್ಲ. ದಂಗೆ ಅಂದ ತಕ್ಷಣ ನೆನಪಾಯಿತು. ಇವತ್ತು ಈ ಪ್ರೆಸೆಂಟ್ ಈ ತಿಂಗಳಲ್ಲಿ ಅಥವಾ ಹಿಂಗೆ ಸದ್ಯಕ್ಕೆ ಬಂದಿರುವಂಥ ಉರುಸುಗಳು ಗೊತ್ತಲ್ಲ, ಉರುಸುಗಳು ಉರುಸು ಹಬ್ಬವನ್ನು ಆಚರಣೆ ಮಾಡ್ತೀವಲ್ಲ, ಆವಾಗಲೇ ನಾನೊಂದು ಎಕ್ಸಾಂಪಲ್ ಒಂದು ಕತೆ ಹೇಳಿದೆ. ಅಳಿಯ ರಾಮರಾಯ ಎಲ್ಲಿ ರಕ್ಕಸ ತಂಗಡಿ ಯುದ್ಧದಲ್ಲಿ ಅಳಿಯ ರಾಮರಾಯ ಅಂದರೆ ಯಾರು? ವಿಜಯನಗರದ ಸಾಮಂತ, ವಿಜಯನಗರದ ರಕ್ಷಕ, ವಿಜಯನಗರದ ರಾಜನೇ ಅಂದ್ಕೊಳ್ಳಿ, ಆ ಥರ ಇದ್ದವನು. ವಯಸ್ಸಾಗಿತ್ತು, 90-95 ವಯಸ್ಸಿನ ರಾಮರಾಯ. ಯುದ್ಧ ಮಾಡಬೇಕಾದ್ರೆ ಸೆರೆ ಹಿಡಿದು ಬಿಡ್ತಾರೆ ರಾಮರಾಯನನ್ನು. ಸೆರೆ ಹಿಡಿದು ಬಿಡಾರಕ್ಕೆ ಹೋದು ರುಂಡ ಕತ್ತರಿಸ್ಬಿಡ್ತಾರೆ. ಕತ್ತರಿಸಿದ ರುಂಡವನ್ನು ಬರ್ಚಿ, ಬರ್ಚಿ ಅಂದ್ರೆ ಗೊತ್ತಿಲ್ಲ, ಬರ್ಚಿಗೆ ಹಾಕಿ ಯುದ್ಧ ರಂಗಭೂಮಿಯಲ್ಲಿ ಸುತ್ತಾಡ್ಕೊಂಡು ಸುತ್ತಾಡ್ಕೊಂಡು ಬರಬೇಕಾದ್ರೆ ಎಲ್ಲ ಸೈನಿಕರು ನೋಡಿ ಶಾಕ್. ಅಳಿಯ ರಾಮರಾಯ ಸೋತೋದ, ಅಂದ್ರೆ ಸತ್ತೋದ. ಇನ್ನು ನಮ್ಮನ್ನು ಲೀಡ್ ಮಾಡಿ ಯುದ್ಧವನ್ನು ಗೆಲ್ಲಿಸೋರು ಯಾರು ಅಂತ ಈ ಥರ ಸನ್ನಿವೇಶ ಕ್ರಿಯೇಟ್ ಆದಾಗ ಸೈನಿಕರಲ್ಲಿ ದಿಕ್ಕಾಪಾಲಾಗಿ ಓಡಿ ಹೋಗ್ತಾರೆ. ಬಟ್ ಅಳಿಯ ರಾಮರಾಯರ ತಲೆಯನ್ನು ತಗೊಂಡೋಗಿ ಮೇ ಬಿ ಗೋಲ್ಕೊಂಡ ಅನ್ಕೋತೀನಿ. ಬಟ್ ನಾಲ್ಕು ಮನೆತನಗಳಲ್ಲಿ ಈ ಮುಸ್ಲಿಂ ಶಾಹಿಗಳ ನಾಲ್ಕು ಮನೆತನಗಳು ಗೆದ್ದುಕೊಂಡಿದ್ದಲ್ಲ, ಅಲ್ಲಿ ಬೀದರ್ ಅಥವಾ ಗೋಲ್ಕೊಂಡ ಈ ಮನೆತನದವರು ಅಳಿಯ ರಾಮರಾಯನ ತಲೆಯನ್ನು ಹೋಗಿ ಬಚ್ಚಿಟ್ಟು 250 ವರ್ಷಗಳವರೆಗೆ ಆತನನ್ನು ರುಂಡವನ್ನು ಅಲ್ಲೇ ಬಚ್ಚಿಟ್ಟಿದ್ರಂತೆ. ಬಟ್ ಅದನ್ನು ಉರುಸು, ಅಲ್ಲಿನ ಉರುಸನ್ನು ಮಾಡುವಾಗ ಅದನ್ನು ಹೊರಗೆ ತೆಗೆದು ಅದಕ್ಕೊಂಚೂರು ಅಲಂಕಾರ ಮಾಡಿ ಮತ್ತೆ ಅದನ್ನು ಒಳಗೆ ಸೇಫಾಗಿ ಇಡ್ತಾರಂತೆ. 250 ವರ್ಷಗಳವರೆಗೂ ಅಳಿಯ ರಾಮರಾಯನ ತಲೆ ಇತ್ತಂತೆ.
ಆಮೇಲೆ ಬ್ರಿಟಿಷರು ಬಂದ ಮೇಲೆ ಅದು ಏನು ಎತ್ತ ಅಂತ ಎನ್ಕ್ವೈರಿ ಮಾಡಿಕೊಂಡು ಅದ್ರ ಬಗ್ಗೆ ರಿಸರ್ಚ್ ಮಾಡಿದಾಗ ಅಳಿಯ ರಾಮರಾಯಂದ ಅಂತ ಗೊತ್ತಾಗಿತ್ತು. ಗೊತ್ತಾದ ಮೇಲೆ ಆಮೇಲೆ ಮತ್ತೆ ನೆಕ್ಸ್ಟ್ ಉರ್ಸಕ್ಕೆ ಅದು ಹೊರಗಡೆನೇ ಬರಲಿಲ್ಲ ಅಂತ, ಅದು ಎಲ್ಲೋಯ್ತೋ ನಾಪತ್ತೆ, ಸಿಗಲಿಲ್ಲ ಅಂತ ಇತಿಹಾಸಕಾರರು ಹೇಳುವಂಥದ್ದು, ಬ್ರಿಟಿಷರು ಹೇಳುವಂಥದ್ದು. ಅಂದರೆ ಉರುಸುಗಳಲ್ಲಿ ಅಳಿಯ ರಾಮರಾಯನ ತಲೆ 250 ವರ್ಷ, 250 ವರ್ಷ ಅವನು ರುಂಡ ತೆಗೆದು ತಲೆ ತೆಗೆದಿಟ್ಟಾರಂದ್ರೆ ಎಷ್ಟು ಕಿರುಕುಳ ಕೊಟ್ಟಿರಬೇಕು ಅಳಿಯ ರಾಮರಾಯ ಅವರಿಗೆ. ನಿದ್ದೆ ಕೂಡ ಮಾಡಿರ್ಲಿಕ್ಕಿಲ್ಲ ಅಂತ ಒಂದು ಸೇಡನ್ನು ತೀರಿಸ್ಕೊಳ್ಳಿಕ್ಕೆ ಮಾಡಿರುವಂಥದ್ದು. ಇಲ್ಲಿ ಕೂಡ ದಂಗೆ ಹೇಳ್ತಾರಲ್ಲ, ಬಿಂದುಸಾರನ ಮಗ ಸುಸೀಮ ಅದನ್ನು ಎದುರಿಸಲಿಕ್ಕೆ ವಿಫಲ ಆಗ್ತಾನು. ಬಟ್ ವಿಫಲ ಆಗಿದ್ದಾನೆ ಅಂತ ಅಂದ್ಕೊಳ್ಳೋ ಟೈಮಲ್ಲಿಯೇ ಏನಾಗುತ್ತೆ ಅಂದರೆ ಉಜ್ಜಯಿನಿಯಲ್ಲಿರುವಂತಹ ಅಶೋಕ ಅಲ್ಲಿನ ರಾಜ್ಯಪಾಲ ಆಗಿದ್ದ. ಹಂಗೆ ನಮ್ಮ ಅಣ್ಣನ ಸಾಮ್ರಾಜ್ಯದಲ್ಲಿ ದಂಗೆ ಹೆಂಗೆ ನಡೆದೈತೆ ಅನ್ಕೊಂಡು ಉಜ್ಜಯಿನಿಯನ್ನು ಬಿಟ್ಟು ಬಂದು ದಾಳಿ ಮಾಡಿ ಅಲ್ಲಿ ತಕ್ಷಶಿಲೆಯಲ್ಲಿ ದಂಗೆದ್ದವ್ರನ್ನೆಲ್ಲರನ್ನು ಬಡಿದು ಹೊಡೆದು ಮಾಡಿ ಎಲ್ಲ ದಂಗೆಯನ್ನು ಶಾಂತ ಮಾಡಿಬಿಟ್ಟ. ಶಾಂತ ಆದಿದ್ಮೇಲೆ ಅವನು ಬಂದು ಉಜ್ಜಯಿನಿ ಮತ್ತು ತಕ್ಷಶಿಲ ಎರಡು ಕಡೆ ರಾಜ್ಯಪಾಲನಾಗಿ ಅಶೋಕ ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ದ. ಇದು ಬಿಂದುಸಾರನ ಜೀವನದಲ್ಲಿ ನಡೆದಿರುವಂಥ ಘಟನೆ. ಇನ್ನು ಅಶೋಕನ ಬಗ್ಗೆ ನಮ್ಗೆ ಗೊತ್ತಿರುತ್ತೆ ಒಂಚೂರು. ಅಶೋಕ ತನ್ನ ಸಹೋದರನ ಎಲ್ಲರನ್ನು ಕೊಂದು ಅಧಿಕಾರಕ್ಕೆ ಬಂದ. 98 ಸಹೋದರರು ಅವ್ರನ್ನೆಲ್ಲರನ್ನು ಕೊಂದು ಅಧಿಕಾರಕ್ಕೆ ಬಂದ ಅಂತ ಇತಿಹಾಸದಲ್ಲಿ ಎಲ್ಲಿ ದಾಖಲೆ ಸಿಗೋದಿಲ್ಲ. ಬಟ್ ಅದು ಬೌದ್ಧ ಧರ್ಮದಲ್ಲಿ ಉಲ್ಲೇಖ ಮಾಡಿ ಬೌದ್ಧಿಸ್ಟರು ಮಾತ್ರ ಇದನ್ನು ಹೇಳ್ತಿರ್ತಾರೆ. ಹಾಗಾಗಿ ಅಶೋಕ 98 ಜನರನ್ನು ಕೊಲ್ತಾನಂತ. ಅದರಲ್ಲಿ ಒಬ್ಬ ಸಹೋದರ ಅಂದ್ರೆ ಅಸ್ಸ ಅನ್ನೋ ಸಹೋದರ ಒಬ್ಬ ಏನು ಮಾಡ್ದ, ಅಶೋಕನ ಕಡೆ ಪರವಾಗಿ ನಿಂತ. ಬಟ್ ಅಶೋಕನಿಗೆ ಶಸ್ತ್ರವಿದ್ಯೆಯಲ್ಲಿ ಅವನನ್ನು ಯಾವ ಸಹೋದರನು ಕೂಡ ಸೋಲಿಸೋಕ್ಕಾಗಲಿಲ್ಲ ಅನ್ನೋದು ಕೂಡ ಒಂದು ಕತೆಗಳು, ಪುರಾಣ ಕತೆಗಳು. ಹಾಗಾಗಿ ಈ ಥರ ಅಶೋಕನ ಬಗ್ಗೆ ಓದುವಾಗ ನೋಡೋಣ ಅವನ ಬಗ್ಗೆ. ಇದು ಉಜ್ಜಯಿನಿ ಮತ್ತು ತಕ್ಷಶಿಲಕ್ಕೆ ಎರಡು ಕಡೆ ಅಶೋಕ ಏನಾಗ್ತಾನೆ ಅಂದರೆ ರಾಜ್ಯಪಾಲನಾಗ್ತಾನೆ. ನೆಕ್ಸ್ಟ್ ಬಿಂದುಸಾರ ತನ್ನ 25 ಇಯರ್ಸ್, 25 ವರ್ಷಗಳ ಆಳ್ವಿಕೆ ಮಾಡಿ ಕೊನೆಯಲ್ಲಿ ಕ್ರಿಸ್ತಪೂರ್ವ 273ರಲ್ಲಿ ಮರಣವನ್ನು ಹೊಂದುತ್ತಾನೆ. 25 ವರ್ಷ ಬಿಂದುಸಾರ ಆಳ್ವಿಕೆ ಮಾಡ್ತಾನೆ. ಇವನು 273ರಲ್ಲಿ ಕ್ರಿಸ್ತಪೂರ್ವ ಡೆಡ್. ಇವನ ನಂತರ ಬರ್ತಾನಲ್ಲ ಮಗ ಯಾರು? ಅಶೋಕ ಚಕ್ರವರ್ತಿ.
ಅವನ ಬಗ್ಗೆ ನೋಡೋಣ. ಹೆಂಗಿದೆ, ಏನು ಮಾಡ್ದ. ತನ್ನ 99 ಜನ ಸಹೋದರರಲ್ಲಿ ಒಬ್ಬನ ಹೊರತುಪಡಿಸಿ, ಅಂದರೆ ಅಸಾನನ್ನು ಹೊರತುಪಡಿಸಿ ಉಳಿದವರನ್ನೆಲ್ಲ ಕೊಂದು ಅಧಿಕಾರಕ್ಕೆ ಬಂದ ಅಂತ ಅಥವಾ ಬಂದ ಅಂತ ಉಲ್ಲೇಖಗಳಿಲ್ಲ. ಬಟ್ ಆದರೂ ಅದನ್ನು ನಾವು ತಿಳ್ಕೊತೀವಿ ಅಷ್ಟೇ. ಅವನು ಏನು ಮಾಡ್ದ, ಹೆಂಗಿದ್ದ ಅನ್ನೋದನ್ನು ಅಶೋಕನ ಬಗ್ಗೆ ಹೋದಾಗ ನೋಡೋಣ. ಓಕೆ, ಬಾಯ್.